ಕರ್ನಾಟಕದ ಶ್ರೀಮಂತ ನಗರ ಯಾವುದು? ಮೈಸೂರು, ಮಂಗಳೂರು, ಹಾಸನ, ಬೆಂಗಳೂರು. ಉತ್ತರ ಬೆಂಗಳೂರು. ತನ್ನ ತಾಯಿಯನ್ನು ನೋಡದೇ ಇರುವ ಜೀವಿ ಯಾವುದು? ಹಾವು, ಮುಂಗುಸಿ, ಚೇಳು, ಜಿರಳೆ. ಉತ್ತರ ಚೇಳು. ಓದಲು ಉತ್ತಮ ಸಮಯ ಯಾವುದು? ಬೆಳಗ್ಗೆ 4ರಿಂದ 6, ಬೆಳಗ್ಗೆ 6ರಿಂದ 8, ಸಂಜೆ 6ರಿಂದ 8, ರಾತ್ರಿ 8ರಿಂದ 10. ಉತ್ತರ ಬೆಳಿಗ್ಗೆ 4ರಿಂದ 6. ರಾಷ್ಟ್ರಗೀತೆಯನ್ನು ಮೊದಲು ಪರಿಚಯಿಸಿದ ದೇಶ? Bharat, Canada, England, Japan. ಉತ್ತರ ಜಪಾನ್. 100%ರಷ್ಟು ಜೇನುತುಪ್ಪದಷ್ಟು ಸಿಹಿ ಇರುವ ಹಣ್ಣು ಯಾವುದು? Japanese honey apple, African honey grape, China honey fruit, dragon fruit. ಉತ್ತರ ಜಪಾನೀಸ್ ಹನಿ ಆಪಲ್. ವಿಶ್ವದ ಅತ್ಯಂತ ದುಬಾರಿ ಬೆಣ್ಣೆಯನ್ನು ಯಾವ ಪ್ರಾಣಿ ಹಾಲಿನಿಂದ ತಯಾರಿಸುವರು? ನಾಯಿ, ಆನೆ, ಕತ್ತೆ, ಹುಲಿ.
ಉತ್ತರ ಕತ್ತೆ. ಜಗತ್ತಿನ ನೀರು, ಚಹಾ, ಕಾಫಿ ಬಿಟ್ಟು ಅತ್ಯಂತ ಜನಪ್ರಿಯ ಪಾನೀಯ ಯಾವುದು? ಬಿಯರ್, ಕೋಕಾ ಕೋಲಾ, ಮಾಜಾ, ಬಾದಾಮ್ ಮಿಲ್ಕ್. ಉತ್ತರ ಬಿಯರ್. ಮೂಳೆಗಳಿಗೆ, ಸ್ನಾಯುಗಳಿಗೆ ಹಾಗೂ ಹಲ್ಲುಗಳಿಗೆ ಉತ್ತಮ ತಿನಿಸು? ಮಿಠಾಯಿ, ಡೈರಿ ಮಿಲ್ಕ್, ಪಾಪ್ಕಾರ್ನ್, ಪಾನಿಪೂರಿ. ಉತ್ತರ ಪಾಪ್ಕಾರ್ನ್. ವಿಶಾಖಪಟ್ಟಣ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಪಟಾಕಿ ನಿರ್ಮಾಣ, ಗಾಲಿ ಅಚ್ಚು ಕಾರ್ಖಾನೆ, ಹಡಗು ನಿರ್ಮಾಣ, ರೈಲು ಬೋಗಿ ನಿರ್ಮಾಣ. ಉತ್ತರ ಹಡಗು ನಿರ್ಮಾಣ. ಅತ್ಯಂತ ಉದ್ದವಾದ ಹೆದ್ದಾರಿ ಹೊಂದಿರುವ ದೇಶ ಯಾವುದು? Japan, America, Canada, Bharat. ಉತ್ತರ ಕೆನಡಾ.